ನಮಸ್ತೆ ಸರ್. ನಮ್ಮ ಹಿಂದಿನ Real Mercara ಎಪಿಸೋಡ್ನಲ್ಲಿ ತಾವು ಜೇನು ಹಾಗೂ ಜೇನು ಹುಳದ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ನೀಡಿದ್ರಿ. ಅದರಲ್ಲಿ ನೀವು ಮುಜಂಟಿ ಜೇನಿನ ಬಗ್ಗೆ ಮಾತಾಡ್ತಾ ಹೋಗಿದ್ದೀರಾ. ಈ ಮುಜಂಟಿ ಜೇನು ಅಂದರೆ ಏನು ಮತ್ತು ಇದನ್ನು ನಾವು ಭಾರತದಲ್ಲಿ ಚುಚ್ಚದ ಜೇನು ಅಥವಾ Indian Stingless Bee ಅಂತ ಕರಿತೀವಿ. ಈ ಮುಜಂಟಿ ಜೇನಿನ ಬಗ್ಗೆ ಮಾಹಿತಿ ಕೊಡಿ ಸರ್.
ಮುಜಂಟಿ ಜೇನಂದರೆ ಈ ಜೇನು ವರ್ ಜೇನು ವರ್ಗದಲ್ಲಿ ಈಗ ಹೆಜ್ಜೇನು,
ಹ್ಮ್.
ತೊಡುವೆ ಜೇನು, ಮತ್ತು ಕೋಲ್ ಜೇನು, ಮತ್ತು ಮುಜಂಟಿ ಜೇನು ಅಂತ ಜೇನು ನೊಣಗಳ ದುಂಬಿಗಳಲ್ಲಿ ನಾಲ್ಕು ವರ್ಗ ಬರ್ತವೆ. ಅದರಲ್ಲಿ ಮುಜಂಟಿ ಜೇನು ಅಂತ ಹೇಳಿದರೆ ಈಗ ಆಂಗ್ಲ ಭಾಷೆಯಲ್ಲಿ ಅದಕ್ಕೆ ಮಿಶ್ರಿ ಜೇನು ಅಂತ ಹೇಳ್ತಾರೆ.
ಹ್ಮ್.
ಅದು ಚಿಕ್ಕ ನೊಣ, ಅದು ಸಾಮಾನ್ಯ ಬರೇ ಚಿಕ್ಕ ನೊಣ, ಸೊಳ್ಳೆಗಳಿಂದ ಸ್ವಲ್ಪ ದೊಡ್ಡ ಇರುವ ನೊಣ, ಆರು ಕಾಲುಗಳಿದ್ದು ಅದು ಮಕರಂದವನ್ನೇ ಹೀರಿ ಬದುಕುವ ಚಿಕ್ಕ ನೊಣ. ಅಂದರೆ ಅವು ವಾಸ ಮಾಡೋದು, ಹೆಜ್ಜೇನು ವಾಸ ಮಾಡೋದು ಅದು ಮರದ ದೊಡ್ಡ ಗೆಲ್ಲುಗಳಲ್ಲಿ ಒಂದೇ ಏರಿ ಕಟ್ಟಿ ಆ ಥರ ಜೀವನ ಮಾಡೋದು. ಕೋಲ್ಜೇನು ಪೊದೆಗಳ ಒಳಗೆ ಒಂದೇ ಏರಿಯನ್ನು ಕಟ್ಟಿ ಜೀವನ ನಡೆಸ ಅದರ ಸಂಸಾರ ಅಭಿವೃದ್ಧಿ ಮಾಡಿಕೊಳ್ಳೋದು. ತೊಡೆ ಜೇನು ಬಿಲ ಅಂದರೆ ಪೊಟರೆಗಳಲ್ಲಿ ಅಥವಾ ಶಾಸ್ತ್ರೀಯ ರೀತಿ ಸಾಗಿಸಿ ಮಾಡಿದ ಜೇನು ಗೂಡಿನಲ್ಲಿ ಅದನ್ನು ಬೇಕಾದ ರೀತಿಯಲ್ಲಿ ಬೆಳೆಸಿಕೊಳ್ಬೋದು. ಮುಜಂಟಿ ಜೇನಂದರೆ ಅದು ಕಲ್ಲಿನ ಸಂಧಿಗಳಲ್ಲಿ, ಚಿಕ್ಕ ರಂಧ್ರ ಪೊಟರೆಗಳಲ್ಲಿ, ಅಂದರೆ ಕಡಿಮೆ ಸ್ಥಳಾವಕಾಶದಲ್ಲಿ ಸಾಮಾನ್ಯ ಒಂದು ಐದು ಇಂಚು ಆರು ಇಂಚು ವ್ಯಾಸ ಒಳಗಿದ್ದರೂ ಸಾಕು, ದೊಡ್ಡ ಇದ್ದರೂ ಅವು ಬದುಕಿಕೊಳ್ತವೆ. ಅದು ಸೇರಿದಂಥ ಆ ಬಿಲ ದೊಡ್ಡದಿದ್ದರೆ ಆ ಕುಟುಂಬಕ್ಕೆ ವಾಸ ಮಾಡಲಿಕ್ಕೆ ಎಷ್ಟು ಸ್ಥಳ ಬೇಕೋ ಅಷ್ಟೇ ಸ್ಥಳಕ್ಕೆ ಮಾಡಿ ಸಂಪೂರ್ಣ ಮೇಣದಿಂದ ಆ ಸ್ಥಳವನ್ನು, ಆ ಒಳ ವಿಸ್ತಾರವಾಗಿದ್ದ ಗೂಡನ್ನು ಕವರ್ ಮಾಡಿಕೊಂಡು ಬರ್ತವೆ ಅವು. ಆ ಸೀಮಿತ ಜಾಗದಲ್ಲಿ ಅವರ ಜೀವನ ಮಾಡ್ತವೆ ಅವು.
ಸರ್, ನಿಮ್ಮಲ್ಲಿರುವ ಜೇನು ಮುಜಂಟಿ ಜೇನಿನಿಂದ ಬಂದಂತಹ ಜೇನ?
ಇಲ್ಲ, ನಾವು ಈಗ ಮುಜಂಟಿ ಜೇನನ್ನು ಬೇಸಾಯ ರೀತಿಯಾಗಿ ನಾನು ಅದನ್ನು ವಾಣಿಜ್ಯ ರೂಪದಲ್ಲಿ ನಾನು ಅದನ್ನು ಪರಿವರ್ತನೆ ಮಾಡಲಿಲ್ಲ. ನನ್ನ ಹತ್ರ ನಮ್ಮ ಆಸುಪಾಸಿನಲ್ಲಿ ಮರದ ಪೊಟರೆ ಬಿ ಪೊಟರೆಗಳಲ್ಲಿಯೋ ಮತ್ತು ಸತ್ತು ಹೋದ ಬಿದಿ ಬಿದಿರು ತೂತಿಗಳಲ್ಲಿಯೋ ಎಲ್ಲ ಕುಟುಂಬಗಳು ಸಿಗ್ತವೆ. ಆ ಮನೆಯ ಗೋಡೆ ಕಲ್ಲು ಸಂದಿನಲ್ಲಿ ಮತ್ತು ನಮ್ಮ ಕ ವಿದ್ಯುತ್ ಮೀಟರ್ ಕರೆಂಟು ಬಾಕ್ಸಿನ ಒಳಗೆ ಈ ಎಲ್ಲೋ ಸ್ಥಳ ಸಿಕ್ಕಿದಲ್ಲೆಲ್ಲವೂ ಬಂದು ಸೇರಿಕೊಳ್ತವೆ. ನನ್ನ ಹತ್ರ ನನ್ನ ತೊಡುವೆ ಜೇನು ಕುಟುಂಬದ ಮುಚ್ಚಳದಲ್ಲಿ ಕೆಳಗೆ ತೊಡುವೆ ಕುಟುಂಬ ಇರ್ತದೆ, ಮುಚ್ಚಳ ಖಾಲಿ ಇರ್ತದೆ, ಅಲ್ಲಿ ನೊಣ ಇರೋದಿಲ್ಲ. ಅಲ್ಲಿ ಮುಜಂಟಿ ಜೇನುಗಳು ಬಂದು ಮುಚ್ಚಳದಲ್ಲಿ ವಾಸ ಮಾಡಿಕೊಳ್ತವೆ. ತೊಡೆ ಜೇನು ನೊಣ ಕೆಳಗಿಂದ ಹೋಗದಾಗೆ ಮೇಲೆಯಿಂದ ಮೇಣದ ಪರದೆಯನ್ನು ಹಾಕಿ ಅದನ್ನು ಅದಕ್ಕೆ ತೊಡೆ ಜೇನುನೊಣಕ್ಕೆ ಅವಕಾಶ ಇಲ್ಲದಾಗೆ ಮಾಡಿಕೊಳ್ತವೆ. ಮತ್ತು ಈ ದೊಡ್ಡ ಅರ್ಧ ಭಾಗದಲ್ಲಿ ಏನು ತಾಯಿ ಕೋಣೆಯಲ್ಲೇ ಅರ್ಧ ಜಾಗ ಜಾಸ್ತಿ ಉಂಟು ಅಂತ ಹೇಳಿದರೆ ಅದಕ್ಕೆ ಪರದೆಯನ್ನು ಇಳಿಸುತ್ತೇವೆ ಇಳಿಸ್ತೇವೆ. ಸಾಧಾರಣ ಉದಾಹರಣೆಗೆ ನಾವು ಟ್ರಸ್ ಪೇಪರ್ನ ರೀತಿಯಲ್ಲಿ ಪರದೆಯನ್ನು ಕೆಳವರೆಗೆ ಇರಿಸಿ ಕವರ್ ಮಾಡ್ತೇವೆ. ಒಂದು ಭಾಗದಲ್ಲಿ ತೊಡುವೆಯು ಮತ್ತೊಂದು ಭಾಗದಲ್ಲಿ ಭುಜಂಟು ನನ್ನ ಪೆಟ್ಟಿಗೆಯಲ್ಲಿ ಇದೆ. ಅದು ಈಗಲೂ ತೋರಿಸುವ ಹಾಗೆ ಇದೆ. ಅಂಥ ಕುಟುಂಬವು ನನ್ನ ಹತ್ರ ಇದೆ.
ಮುಜಂಟಿ ಜೇನುಹುಳ ಹಾಗೂ ಬೇರೆ ಜೇನುಹುಳಕ್ಕಿರುವ ವ್ಯತ್ಯಾಸ ನಿಮಗೆ ಹೇಗೆ ಗೊತ್ತಾಗ್ತದೆ ಸರ್?
ಅದು ಮುಜಂಟಿ ಜೇನು ಎಂಬುದು ಸರಿ ನುಸಿ ರೂಪದಲ್ಲಿ ಆ ಜೇನುನೊಣಗಳು ಚುಚ್ಚೋದಿಲ್ಲ, ಮಾತ್ರ ಬಾಯಿಯಿಂದ ಕಡಿಯುತ್ತವೆ. ಆದರೆ ನಮಗೆ ತಲೆ ತಲೆ ಕೂದಲು, ಕಿವಿ, ಮೂಗು, ಕಣ್ಣಿಗೆಲ್ಲ ಬಂದು ಆವರಿಸಿಕೊಳ್ತವೆ. ಆಗ ಅದು ನಮ್ಮ ತಲೆಯಲ್ಲೆಲ್ಲ ಅಂಟಿಕೊಳ್ತದೆ, ಅದು ಚುಚ್ಚೋದಿಲ್ಲ. ತೊಡೆ ಜೇನುನೊಣ ಇಂಥದ್ದೆಲ್ಲ ಅವು ಚುಚ್ಚಿಕೊಳ್ತವೆ.
ಹ್ಮ್.
ಅದನ್ನು ಹಾಗೆ, ಅದು ಚಿಕ್ಕ ನೊಣ, ಇದು ದೊಡ್ಡ ನೊಣ.
ಮುಜಂಟಿ ಜೇನು ಅಂದರೆ ಚುಚ್ಚದೇ ಇರುವ ಜೇನು ಅಥವಾ ಸ್ಟಿಂಗ್ಲೆಸ್ ಜೇನು ಅಂತ ಕರಿತೇವೆ. ಹಾಗಿದ್ರೆ ಈ ಜೇನುಹುಳ ಯಾವುದೇ ರೀತಿಯಲ್ಲಿ ಅಟ್ಯಾಕ್ ಮಾಡೋದಿಲ್ವಾ?
ಈ ಮುಜಂಟಿ ಜೇನುನೊಣಗಳು ಚುಚ್ಚೋದಿಲ್ಲ, ಬಾಯಿಯಿಂದ ಕಚ್ಚುತ್ತವೆ.
ಹ್ಮ್.
ಕಚ್ಚಿದರೆ ನಮ್ಮ ಚರ್ಮಕ್ಕೆ ಆ ನೋವು ಸಹಿಸಿಕೊಳ್ಳುವ ತಾಕತ್ತು ಇರ್ತದೆ. ಅಂದರೆ ಅವು ಕಡಿಮೆ ಪ್ರಮಾಣದಲ್ಲಿ ಕಚ್ಚುವ ಕಾರಣ ನಮಗೆ ಅಷ್ಟು ನೋವಾಗೋದಿಲ್ಲ. ನಮಗೆ ಸ್ವಲ್ಪ ಕಿರಿಕಿರಿ ಅದರಿಂದ ಆಗ್ತದೆ. ಮತ್ತು ಕಣ್ಣು ಮೂಗಿಗೆಲ್ಲ ಬಂದು ಕೂತ್ಕೊಳ್ತವೆ, ಕಿವಿಗೆ ಎಲ್ಲ ಬಂದು ಹೆಚ್ಚಿಗೆ ಕೂತ್ಕೊಳ್ಳೋದು ತಲೆ ಕೂದಲು, ತಲೆ ಕೂದಲಿನಲ್ಲಿ ಅಂಟಿಕೊಳ್ತವೆ.
ಹ್ಮ್.
ಆ ಜೇನುನೊಣಗಳ ಕಾಲಿನಲ್ಲಿ ಸದಾ ಮೇಣದ ಅಂಟು ಇರುವ ಕಾರಣ ನಮ್ಮ ತಲೆ ಕೂದಲಿನಲ್ಲಿ ಕೂಡಲೇ ಅಂಟಿಕೊಳ್ತವೆ. ಬೇರೆ ಜೇನುನೊಣ, ತೊಡುವೆ ಜೇನು, ಕೋಲ್ ಜೇನು, ಹೆಜ್ಜೇನು ಎಲ್ಲ ಆ ಚುಚ್ಚುವ ಕೊಂಡಿ ಉಂಟು, ಅದರಿಂದ ಚುಚ್ಚುತ್ತವೆ. ಬಾಯಿಯಿಂದ ಆ ನೊಣಗಳು ಕಚ್ಚೋದಿಲ್ವೋ? ಕಚ್ಚುತ್ತವೆ. ಹೇಗೆ ಅಂತ ಹೇಳಿದರೆ ನಮ್ಮ ಬೆವರಿಗೆ ಬಂದು ಅಥವಾ ನಮ್ಮ ಜೇನ ಏನಾದ್ರು ತುಣುಕು ಕೈಯಲ್ಲಿ ಇದ್ದರೆ ಆಹಾರ ಅಭಾವ ಸಮಯದಲ್ಲಿ ತೊಡೆದೆನ್ನುಗಳು ಬಂದು ಅದನ್ನೆಲ್ಲ ಹೀರಿಯಾಗಿ ಇನ್ನೂ ಒಳಗಿರ್ಬೋದು ಅಂತ ಕಚ್ಚಿ ಕಚ್ಚಿ ನೆಕ್ಕುತ್ತವೆ ಅವು. ಆಗ ನಮಗೆ ನೋವಾಗ್ತದೆ ಅದು.
ಈ ಮುಜಂಟಿ ಜೇನುಗಳು ಯಾವ ರೀತಿಯ ವಾತಾವರಣದಲ್ಲಿ ಬೆಳೀತವೆ ಸರ್?
ಇಲ್ಲ, ಜೇನುನೊಣಗಳಿಗೆ ಸರ್ವೇ ಸಾಮಾನ್ಯ ವಾತಾವರಣ ಅಂದರೆ ಅದದು ಪ್ರದೇಶಕ್ಕೆ ಅನುಗುಣವಾಗಿ. ಈಗ ನಾವು ಇಲ್ಲಿ Sullia ತಾಲೂಕಿನಲ್ಲಿ ಆದರೆ ಮಂಗಳೂರು ಆದರೂ ಅದು ಎಲ್ಲ ವಾತಾವರಣದಲ್ಲಿ ಎಲ್ಲ ಜೇನು ಕುಟುಂಬ ಜಾತಿ ಕುಟುಂಬಗಳು ಮತ್ತು ಮುಜಂಟಿ ಜೇನುಗಳು ಎಲ್ಲ ಕಡೆ ಇರ್ತವೆ. ಆದರೆ ಅದದು ವಾತಾವರಣದಲ್ಲಿ ಬರುವ ಹೂವಿಗೆ ಅನುಗುಣವಾಗಿ ಆ ಆ ಜೇನು ನೊಣಗಳ ಕುಟುಂಬ ಪರಿಚಲನೆ, ಅದರ ಆಹಾರ ಸಂಗ್ರಹಿಸುವಿಕೆ, ಅದರ ಸಂತಾನೋತ್ಪತ್ತಿ ಮರಿಹಾಯಿಸುವಿಕೆ ಸ್ವಲ್ಪ ಭಿನ್ನ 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 ಭಿನ್ನವಾಗಿ ಇರ್ತದೆ ಅದು.
ಈ ಮುಜಂಟಿ ಜೇನಿನಿಂದ ಬರುವಂತಹ ಜೇನಿಗೆ ಬಹಳ ಬೇಡಿಕೆ ಇದೆ ಅಂತ ಕೇಳ್ಪಟ್ಟಿದ್ದೇನೆ, ಇದು ನಿಜವೇ?
ಈಗ ಮುಜಂಟಿ ಜೇನು ಅಪರೂಪ. ಯಾವುದೋ ನಾನು ಒಂದು ಆಯುರ್ವೇದ ಶಾಸ್ತ್ರ ಒಂದು ಪರಿಚಯ ಪುಸ್ತಕದಲ್ಲಿ ಒಬ್ಬ ವಿದ್ವಾಂಸರು ಬರೆದದನ್ನು ನಾನು ನೋಡಿದ್ದೇನೆ. ಮುಜಂಟಿ ಜೇನು, ಅದರಲ್ಲಿ ಮುಜಂಟಿ ಜೇನುಗಳಲ್ಲಿ ಒಂದು ನಾಲ್ಕು ವರ್ಗ ನಮಗೆ ಜೇನುನೊಣಗಳಲ್ಲಿ ಕಾಣಸಿಗ್ತವೆ. ಆದರೆ ನೊಣವನ್ನೇ ನೀವು ಗುರುತಿಸಿದಾಗ ಒಬ್ಬ ಸಾಮಾನ್ಯ ಜೇನು ನೊಣ ನೋಡುವವನಿಗೆ ಇದು ಯಾವ ಜೇನು ಮುಜಂಟಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮುಜಂಟಿ ನೊಣದಲ್ಲೇ ಸ್ವಲ್ಪ ಅದನ್ನು ಮುಟ್ಟಿ ಜೇನು ತೆಗೆದು ಪರಿಚಯ ಇದ್ದವನಿಗೆ ಈ ಜೇನುನೊಣ ಯಾವ ಸ್ವಭಾವದ್ದು ಅಂತ ಅರ್ಥ ಮಾಡಲಿಕ್ಕೆ ಸಾಧ್ಯ ಉಂಟು. ಅಂಥದ್ದೊಂದು ನಾಲ್ಕು ಐದು ಆರು ಜಾತಿಗಳು ನನಗೆ ಸಿಕ್ಕಿದೆ ಕಾಣಲಿಕ್ಕೆ. ಈಗಲೂ ನನ್ನ ಹತ್ರ ಆ ಕುಟುಂಬಗಳು ಇವೆ. ಮತ್ತು ಇನ್ನೊಂದು ವಿಶೇಷ ಜೇನು ನೊಣ ಮುಜಂಟಿಯಲ್ಲಿ ಬರೇ ಅದು ನುಸಿಯ ರೂಪದಲ್ಲಿ, ಉದಾಹರಣೆಗೆ ನಮಗೆ ಬೆವರಿಗೆ ಕಣ್ಣಿಗೆಲ್ಲ ಬರ್ತವೆ ಕೆಲವು ಸರ್ತಿ. ಕಾಣುವಾಗ ಅದು ಮುಜಂಟಿ ನೊಣದ ಹಾಗೆಯೇ ಉಂಟು, ಅದನ್ನು ತಿಕ್ಕಿದರೆ ಹುಡಿಯಾಗ್ತದೆ. ಆದರೆ ಇದು ಈ ಆ ಒಂದು ಬಿ ಜೇನು ಮುಜಂಟಿ ಅದು ಚಿಕ್ಕ ನೊಣಗಳು, ಅವು ಸಂಗ್ರಹಿಸಿದ ಜೇನು ಬಿಳಿಯಾಗಿಯೇ ಇರ್ತದೆ. ಮತ್ತು ಆ ಜೇನು ಸ್ವಲ್ಪ ಚಪ್ಪೆ, ಸಿಹಿ ಕಡಿಮೆ, ಮತ್ತು ಆ ಮೇಣ ಸಮೇತ ಸ್ವಲ್ಪ ಬಿಳಿ. ಈ ಬಾಕಿ ಈ ನಾಲ್ಕು ವರ್ಗದ ಮುಜಂಟಿಗಳನ್ನು ಅದನ್ನು ಪೆಟ್ಟಿಗೆ ಕಂಪನ ಆದರೆ ಅಥವಾ ಅದರ ಗೂಡಿದ್ದಲ್ಲಿ ನೆಲದಲ್ಲಿ ನಾವೇನಾದ್ರು ಕಂಪನ ಮಾಡಿದರೆ ಆ ಕಂಪನದಿಂದ ಅವು ವಿಕಾರಗೊಂಡು ನಮ್ಮ ತಲೆಗೆಲ್ಲ ಬರ್ತವೆ. ಈ ಚಿಕ್ಕ ಮುಜಂಟಿ ಜೇನುನೊಣ ಕಂಪನ ಆದ ತಕ್ಷಣ ಗೂಡಿನ ಒಳಗೆ ಹೋಗಿ ಸೇರಿಕೊಳ್ತವೆ, ಮತ್ತು ಹೊರಗೆ ಬರೋದೇ ಇಲ್ಲ. ಅಷ್ಟು ಅವು ಚುಚ್ಚೋದು ಆಗಲಿ ತಲೆಗೆ ಬರೋದಾಗಲಿ ಎರಡು ಮಾಡೋದಿಲ್ಲ. ಅಂದರೆ ಜೇನು ಸಿಕ್ಕೋದು ಬರೀ ಅತ್ಯಲ್ಪ ಅದು. ಅಂಥ ಜೇನು ಮುಜಂಟಿ ಜೇನುನೊಣನ್ನು ಜೇನು ಕಣ್ಣು ನೋವಿಗೆ ಹಾಕ್ತಾರಂತೆ ಅಂತೇಳಿ ನಾನು ಲೇಖನ ಓದಿದ್ದೇನೆ ಅದನ್ನು.
ಈ ಮುಜಂಟಿ ಜೇನಿಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಅಂದರೆ ಆಯುರ್ವೇದ ಕ್ಷೇತ್ರದಲ್ಲಿ ಬಹಳ ಬೇಡಿಕೆ ಇದೆ, ಯಾಕೆಂದರೆ ಇದಕ್ಕೆ ವೈದ್ಯಕೀಯ ಗುಣ ಇದೆ ಅಂತ. ಇದು ನಿಜವಾ?
ಅದು ಹೇಳೋದು ಕೇಳಿದ್ದೇನೆ, ಯಾಕೆಂದರೆ ಔಷಧಿ ಕ್ಷೇತ್ರದ ಮಾಹಿತಿ ನನಗೆ ಇಲ್ಲ. ಆದರೆ ನನ್ನ ಹತ್ರವು ಈಗ ಮೊನ್ನೆ ಒಬ್ಬರು ಫೋನ್ ಮಾಡಿ ಕೇಳಿದರು, ಒಂದು ಅರ್ಧ ಕೆ ಜಿ ಜೇನು ಬೇಕು ನಿಮ್ಮ ಹತ್ರ ಉಂಟಾ ಅಂತ. ಆ ಮೊದಲು ಇದ್ದ ಜೇನನ್ನು ನಾನು ಬೇರೆ ಜನರಿಗೆ ಕೊಟ್ಟು ಬಿಟ್ಟೆ. ಇನ್ನು ಜನವರಿಯಿಂದ ಮೇಲೆ ಬೇಕಿದ್ದರೆ ನಾನು ಕೊಡುವ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದರೆ ಈಗ ಆಹಾರ ಅಭಾವದ ಕಾಲ. ಈಗ ಜೇನು ಕುಟುಂಬದಿಂದ ನಾವು ಔಷಧಿಗಾಗಿ ಜೇನಾದರೂ ನಾವು ತೆಗಿಲಿಕ್ಕೆ ತೆಗಿಬಾರದು, ಅವು ಕುಟುಂಬ ಹಾಳಾಗ್ತದೆ ಅಂತ ಹೇಳಿ ನಾನು ಹೇಳಿ. ಬೇಡಿಕೆ ಇರೋದು ಸಹಜ, ತುಂಬ ಜನರು ಕೇಳ್ತಾರೆ ನನ್ನ ಹತ್ರ.
ಈ ಮುಜಂಟಿ ಜೇನುನೊಣದಿಂದ ಬರುವ ಜೇನು ಬಹಳ ದುಬಾರಿಯಂತೆ, ಹೌದಾ?
ಮುಜಂಟಿ ಜನದ ಜೇನುನೊಣ ಅಂದರೆ ಅಲ್ಲಿ ವಿಚಾರ ಬರೋದು ಅಂದರೆ ಮಾರುಕಟ್ಟೆಗೆ ಬರೋದು ಆ ಜೇನುನೊಣ, ಆ ಜೇನು ಸಿಕ್ಕೋದು ಅತಿ ಅಲ್ಪ. ಅದನ್ನು ಆ ಕುಟುಂಬ ಅದು ತುಂಬ ವಿರಳ. ಆ ಕುಟುಂಬ ವಿರಳ ಅಂತ ಹೇಳೋದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದರೆ, ನಮಗೆ ಅದು ಕಣ್ಣಿಗೆ ಕಾಣಲಿ ಸಿಕ್ಕೋದು ಕಷ್ಟ. ಎತ್ತರದ ಮರದ ಪೊಟರೆಗಳಲ್ಲೋ ಗೆಲ್ಲುಗಳಲ್ಲೋ ಎಲ್ಲೇ ಇರ್ತವೆ. ಜೇನುನೊಣಗಳ ಹಾರಾಡುವಿಕೆ ನಮ್ಮ ಕಣ್ಣಿಗೆ ಗೋಚರಿಸೋದಿಲ್ಲ. ಹೀಗೆಲ್ಲ ಇದ್ದುಕೊಂಡು ಮತ್ತು ಜಾಸ್ತಿ ಆಹಾರ ಸಿಕ್ಕದಂಥ ಸ್ಥಳದಲ್ಲಿ ಮುಜಂಟಿ ಜೇನುನೊಣಗಳು ಇರೋದಿಲ್ಲ. ಇದರಿಂದಾಗಿ ಆ ಜ ಮತ್ತು ಒಂದು ಜೇನು ಕುಟುಂಬದಿಂದ ವರ್ಷಾವಧಿ ಪ್ರತಿ ವರ್ಷ ತೆಗೆದ್ರೆ ತೆಗೆದರೆ ಒಂದು ಇನ್ನೂರೈವತ್ತು ಮುನ್ನೂರು ಗ್ರಾಮ್ ಜೇನು ತೆಗಿಬಹುದು. ಆದರೆ ಅದು ಎಲ್ಲ ಕಡೆಯಲ್ಲಿ ಸಾಧ್ಯ ಇಲ್ಲ. ಅಂದರೆ ಆ ಜೇನು ಬರುವಂಥ ಪರಿಸರವೇ ಧಾರಾಳ ಇದ್ದರೆ ಆ ಸ್ಥಳದಲ್ಲಿ ಹೇರಳವಾಗಿ ಜೇನು ಬರ್ಬೋದು. ತೊಡುವೆ ಜೇನಾದರೆ ಅದು ತುಂಬ ದೂರ ಹೋಗ್ತದೆ. ಅದರ ಕಾರಣ ಅದರ ಮಧುಕೋಶ ದೊಡ್ಡದು, ತುಂಬ ದೂರ ಹೋಗಿ ಸಂಗ್ರಹಿಸಿಕೊಂಡು ಬರ್ತದೆ, ಗಾತ್ರದಲ್ಲಿ ದೊಡ್ಡದು. ಅದರ ಜನ ಜೇನು ಕುಟುಂಬ ನೊಣಗಳ ಸಂಖ್ಯೆ ಜಾಸ್ತಿ, ಅದಕ್ಕೆ ಸಾಮರ್ಥ್ಯ ಜಾಸ್ತಿ ಇರುವ ಕಾರಣ ಆ ಜೇನು ಅದು ಜಾಸ್ತಿ ಬರ್ತದೆ. ಇದರಲ್ಲಿ ಕಡಿಮೆ ಬರುವ ಕಾರಣ ಇದರ ಮಾರುಕಟ್ಟೆಯಲ್ಲಿ ಇದು ಬೇಕಾದಷ್ಟು ಲಭ್ಯ ಇಲ್ಲ. ಮತ್ತು ಇದರ ಜೇನು ಕಾಣಲಿಕ್ಕೆ ಒಂದೇ ಥರ ಎಲ್ಲ ಜೇನು ಕಾಣ್ತದೆ. ಆದರೆ ಬಾಟ್ಲಿಯಲ್ಲಿ, ಶುದ್ಧ ಬಿಳಿ ಬಾಟ್ಲಿಯಲ್ಲಿ ನಾವು ಹಾಕಿದರೆ ಮುಜಂಟಿ ಜೇನು ಒಂದು ನಾವು ಬೆಳಕು ಹಾಕುವಾಗ ಬೇರೆ ಬೇರೆ ಬಣ್ಣದಲ್ಲಿ ನಮ್ಮ ತೊಡುವೆ ಜೇನು ಕಾಣಬೇಕು. ಇದರ ಜೇನು ಮಸ್ಕಾಗಿ ಕಾಣ್ತದೆ. ಯಾಕೆಂತ ಹೇಳಿದರೆ ಅಂಥ ಒಂದು ಶೈನಿಂಗ್ ಈ ಮುಜಂಟಿ ಜೇನು ಹತ್ರ ಇಲ್ಲ. ತಿನ್ನುವಾಗ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇರ್ತದೆ.
ತೊಡೆಯ ಜೇನಿಗಿಂತ ಆ ಥರ ಇರ್ತದೆ ಅದು.
ಆ, ನೀವು ಮುಜಂಟಿ ಜೇನುನೊಣಗಳನ್ನು ಸಾಕ್ತಾ ಇದ್ದೀರಾ, ನಿಮ್ಮಲ್ಲಿ ಎಷ್ಟು ಬಾಕ್ಸ್ಗಳಿವೆ ಸರ್?
ನಾನು ಜೇನು ಮಾರಾಟಕ್ಕೆ ಅಂತ ಹೇಳಿ ಇಷ್ಟರವರೆಗೆ ಮಾಡಲಿಲ್ಲ, ಮಾಡಬೇಕು ಅಂತ ಹೇಳುವ ಸ್ಥಿತಿಯಲ್ಲಿ ಇದ್ದೇನೆ. ಇದು ಆ ಒಂದು ಐವತ್ತು ಅರುವತ್ತು ಕುಟುಂಬದಿಂದ ಮೇಲೆ ಈಗಲೂ ನನ್ನ ಜೊತೆ ಉಂಟು. ಈಗ ಸಂಪಾಜೆಯಿಂದ ಹಿಡಿದು ಇಲ್ಲಿ ಗುತ್ತಿಗಾರವರೆಗೆ ನನ್ನ ಪೆಟ್ಟಿಗೆಗಳೆಲ್ಲ ಉಂಟು. ಅಂಥ ಕಡೆಯಲ್ಲಿ ಎಲ್ಲ ನನ್ನ ಪೆಟ್ಟಿಗೆ ಜೇನು ಜೇನು ಪೆಟ್ಟಿಗೆಯಲ್ಲೇ ಬಂದು ಕೂತ ಜೇನು ಕುಟುಂಬ ಇದೆ. ಅಂಥದ್ದನ್ನು ಮರದ ಇದು ಬಿದಿರಿನ ಬೊಂಬಿನೊಳಗೆ ಹಾಕಿಟ್ಟದ್ದು ಉಂಟು, ಪೆಟ್ಟಿಗೆಯಲ್ಲೇ ಉಂಟು. ತೊಡುವೆ ಮತ್ತು ಪೆಟ್ಟಿಗೆ ಜೊತೆಯಲ್ಲಿ ಎರಡು ಕುಟುಂಬಗಳು ಒಂದೇ ಗೂಡಿನಲ್ಲಿ ಇದ್ದದ್ದು, ಇಂಥದ್ದು ತುಂಬ ಉಂಟು ಅಲ್ಲಿ.
ನೀವು ಮುಜಂಟಿ ಜೇನಿನ ಬಗ್ಗೆ ಹೇಳಿದ್ರಿ, ಅದರ ಜೊತೆಗೆ ಬೇರೆ ಜೇನುನೊಣಗಳ ಬಗ್ಗೆನೂ ಹೇಳಿದ್ರಿ. ಸೊ ಎಷ್ಟು ಬಗೆಯ ಜೇನು ನೊಣಗಳಿವೆ ಮತ್ತು ಎಷ್ಟು ಬಗೆಯ ಜೇನುಗಳಿವೆ ಸರ್?
ಜೇನು ನೊಣಗಳು ಇದ್ದಾವೆ ಅಂತ ನಾನು ಮೊದಲೇ ಹೇಳಿದ್ದೇನೆ, ಅಷ್ಟು ಜಾತಿಗಳಿದ್ದಾವೆ. ಅದರಲ್ಲಿ ಉತ್ಪತ್ತಿ ಜೇನು ಬರೋದು ಹೇಗೆ ಅಂತ ಹೇಳಿದರೆ, ಈ ಜೇನಿನ ಗುಣಮಟ್ಟ ಮತ್ತು ಬಣ್ಣ, ಅದರ ರುಚಿ ಎಲ್ಲ ಬರೋದು ಅದದು ಹಂಗಾಮಿಗೆ ಬರುವಂಥ ಆ ಹೂವಿನ ಗುಣದಿಂದ, ಜೇನು ನೊಣದಿಂದ ಆಗಿ ಅದರ ಬ ಇದು ಇದು ಏನು ವ್ಯತ್ಯಾಸ ಆಗೋದಿಲ್ಲ. ಆ ಜೇನುನೊಣದ ಇದು ಜೊಳ್ಳು ರಸ ಬರೋದು ಯಾವ ಜೇನಿಗೂ ಅದು ಸಮಮಿಶ್ರಿತವಾಗಿಯೇ ಬಂದಿರ್ತದೆ. ಅದರ ರುಚಿ ತಿನ್ನುವಾಗ ಬಹುಪಾಲು ಹೂವಿನ ಮಕರಂದವನ್ನು ಹೊಂದಿಕೊಂಡು ಅದು ಹೋಗ್ತದೆ.
ಈ ತೊಡುವೆ ಜೇನಿನ ಜೇನುಗಳು ಎಷ್ಟು ಎಷ್ಟರ ಮಟ್ಟಿಗೆ ಒಳ್ಳೆಯದು ಅಥವಾ ಯಾವ ರೀತಿ ಅವುಗಳ ಗುಣಲಕ್ಷಣಗಳು ಹೇಗಿರುತ್ತೆ?
ತೊಡುವೆ ಜೇನುಗಳಲ್ಲಿ ಈಗ ನಮ್ಮ Dhakshina kannada ಭಾಗದಲ್ಲಿ ಒಂದು ನಾಲ್ಕು ವರ್ಗದವು ಕಾಡಿನಲ್ಲೇ ಸಿಗ್ತವೆ ನಮಗೆ. ಅದನ್ನು ನೊಣ ನೋಡುವಾಗ ಯಾರಿಗೂ ಗುರುತು ಹಿಡಿಲಿಕ್ಕೆ ಬರೋದಿಲ್ಲ. ಅದನ್ನು ಪೆಟ್ಟಿಗೆಯಲ್ಲಿ ಸಾಕಿದಾಗ ಮಾತ್ರ ನಮಗೆ ಅದರ ಗುಣಲಕ್ಷಣ ಗೊತ್ತಾಗೋದು. ಒಂದು ಭಾಗ ಅದು ಚುಚ್ಚುವಿಕೆ, ಇನ್ನೊಂದು ಭಾಗ ಅದು ಜೇನವನ್ನು ಸಂಗ್ರಹಿಸುವಿಕೆ, ಇನ್ನೊಂದು ಭಾಗ ಆ ಜೇನ್ನೊಣದ ವಾಸನೆ. ವಾಸನೆ ಒಂದು ಜಾತಿ ಜೇನ್ನೊಣಗಳು ಅದನ್ನು ಪೆಟ್ಟಿಗೆಯನ್ನು ಮುಖ ತೆಗೆದು ಮುಚ್ಚಳ ತೆಗೆದು ನಾವು ಮೂಸಿ ನೋಡಿದರೆ ಕಬ್ಬಿನ ಹಾಲಿನ ವಾಸನೆ ಬರ್ತದೆ. ಅಂಥ ಒಂದು ಜೇನು ಕುಟುಂಬವೂ ಇದೆ. ಇನ್ನೊಂದು ಜೇನು ಕುಟುಂಬ ಅದನ್ನು ಪಾಲಾಗುವಿಕೆಯ ವಿಧಾನ, ಅದನ್ನು ಎಲ್ಲ ಪತ್ತೆ ಹಚ್ಚೋದು ಆ ಜೇನಿನ ಮೇಲೆ ಅವು ಜೇನು ಆದ ನಂತರ ಸೀಲ್ ಮಾಡ್ತವೆ. ಆ ಸೀಲ್ ಮಾಡುವಾಗ ಆ ಸೀಲಿನ ಒಂದು ವಿಧಾನ ಇದೆ. ಆ ವಿಧಾನದಲ್ಲಿ ಇದು ಇಂಥ ಜೇನುನೊಣ ಅಂತ ಪತ್ತೆ ಹಚ್ಚಲಿಕ್ಕೆ ಆಗ್ತದೆ. ಮ ಅದು ಬೇರೆ ಬೇರೆ ವರ್ಗದಲ್ಲಿ ಬರ್ತದೆ. ಇನ್ನು ಒಂದು ಜೇನು ಸಂಗ್ರಹ ಅಂದರೆ ತಾಯಿ ಕೋಣೆಯಲ್ಲಿ ಜೇನು ಸಂಗ್ರಹಿಸುವಿಕೆ ಬರ್ತದೆ. ಅದು ಧಾರಾಳ ಜೇನು ತಾಯಿ ಕೋಣೆಯಲ್ಲಿ ಸಂಗ್ರಹಿಸುವಂಥ ಒಂದು ವರ್ಗದ ಕುಟುಂಬ ಬರ್ತದೆ. ಅದು ಏನು ಮಾಡ್ತದೆ ಅಂತ ಹೇಳಿದರೆ, ಅದು ಎಂಥ ಮಳೆಗಾಲದಲ್ಲಿ ಆ ಕುಟುಂಬ ಸೋತೋಗೋದಿಲ್ಲ. ಯಾಕೆಂತ ಹೇಳಿದರೆ ಅದರ ತಾಯಿ ಕೋಣೆಯಲ್ಲಿ ಅಷ್ಟು ಜೇನು ಸಂಗ್ರಹ ಇರ್ತವೆ. ಅದು ನಮಗೆ ಜೇನು ಕೊಟ್ಟಿರ್ತವೆ, ಅದು ಬರ್ತಿ ಇನ್ನು ನಮಗೆ ಹೊರಗಿಂದ ಜೇನು ಸಿಕ್ಕೋದಿಲ್ಲ ಅಂತ ತಕ್ಷಣ ಮೇಲೆ ಜೇನು ಮಾಡೋದನ್ನು ಬಿಟ್ಟು ಅವು ಕೆಳಗೆ ಮೊಟ್ಟೆ ಮರಿ ಇದ್ದ ಎರಿಗಳಿಗೆ ಸಂಪೂರ್ಣ ಜಮೆ ಮಾಡ್ತವೆ. ಆಗ ಒಂದು ಕುಟುಂಬದಲ್ಲಿ ಧಾರಾಳ ಜೇನು ಇರ್ತದೆ ಜೇನು ಇರ್ತದೆ. ಈ ನಮಗೆ ಆಗಾಗ ಜೇನು ಕೊಡುವ ಜೇನುನೊಣಗಳು ಏನು ಮಾಡ್ತವೆ ಅಂತ ಹೇಳಿದರೆ, ಏನು ಜೇನು ಸಿಕ್ಕಿದ್ರು ಮೇಲೆ ಜೇನು ಕೋಣೆಗೆ ಸಂಗ್ರಹಿಸ್ತವೆ, ಆ ಮೊಟ್ಟೆ ಮರಿಗಳನ್ನು ಜಾಸ್ತಿ ಇಡ್ತವೆ. ಅಂಥ ಜೇನುಗಳು ಆಹಾರ ಸಿಕ್ಕದಾಗ ದಿಢೀರ ಸೋತೋಗಿ ಬಿಡ್ತವೆ.
ಓಕೆ, ಈಗ ಜೇನು ಕೃಷಿ ಮಾಡಬೇಕು ಅಂತ ಇರುವವರು ಈಗ ಉತ್ಪನ್ನ ಜಾಸ್ತಿ ಬೇಕು, ಜೇನುನ ಜೇನು ತುಪ್ಪಗಳ ಉತ್ಪನ್ನ ಜಾಸ್ತಿ ಬೇಕು ಅಂತ ಅಂದ್ಕೊಂಡು ಬಿಸ್ನೆಸ್ಸಿಗೆ ಇಳಿಬೇಕು ಅಂತ ಇರೋರಾದ್ರೆ ಯಾವ ರೀತಿಯ ಜೇನು ನೊಣವನ್ನು <laughs> ಸಾಕಿ ಉತ್ಪನ್ನವನ್ನು ಇದು ಮಾಡ್ಬೋದು? ಅಂದ್ರೆ ಉತ್ಪಾದನೆ ಜಾಸ್ತಿ ಯಾವ ಜೇನು ನೊಣ?
ಅಲ್ಲ, ಇಲ್ಲಿ ಜೇನುನೊಣಗಳನ್ನು ಯಾವ ರೀ ಜಾತಿ ಜೇನುನೊಣಗಳನ್ನು ಅಂತ ಹೇಳೋದರ್ಧ ಮುಖ್ಯ. ಜೇನು ಉತ್ಪನ್ನ ಜಾಸ್ತಿ ಪಡಿಬೇಕಿದ್ರೆ ಜೇನು ಎಲ್ಲಿ ಸಂಗ್ರಹಿಸ್ತದೆ, ಅವು ಯಾವ ಆಧಾರದಲ್ಲಿ ನೊಣಗಳು ಬದುಕುತ್ತವೆ ಅಂತ ಹೇಳುವಂಥದ್ದು ಜೀವನ, ಆ ಜೇನುನೊಣಗಳ ಜೀವನ ಶೈಲಿ ಶೈಲಿಯನ್ನು ಮುಂಚೆ ನೋಡಿಕೊಳ್ಬೇಕು. ಜೇನುನೊಣಗಳು ಬದುಕಬೇಕಿದ್ರೆ ಅದಕ್ಕೆ ಪರಿಸರ ಅಂದರೆ ಪರಿಸರ ಅಂದರೆ ನಿಸರ್ಗ. ನಿಸರ್ಗದಲ್ಲಿ ಬೇಕಷ್ಟು ಕಾಡು, ಬಳ್ಳಿ, ಮರಗಳು, ಹುಲ್ಲುಗಳು, ನೀರಾವರಿ ಇದು ಎಲ್ಲ ಧಾರಾಳ ಬೇಕಾಗ್ತದೆ. ಒಂದು ಕುಟುಂಬ ಇದ್ದಲ್ಲಿಂದ ಸಾಮಾನ್ಯ ಒಂದು ಒಂದು ಕಿಲೋಮೀ ಒಂದೂವರೆ ಕಿಲೋಮೀಟ್ರ್ ಸುತ್ತಳತೆಗೆ ಧಾರಾಳ ಇದು ಪರಿಸರ ಬೇಕು. ಅಂಥ ಪರಿಸರದಲ್ಲಿ ಬರುವಂಥ ಋತುಮಾನಕ್ಕೆ ಅನುಗುಣವಾಗಿ ಹೂ ಬರುವಂಥ ಮರಗಿಡಗಳು ಇದ್ದರೆ ಆ ಜೇನು ಕುಟುಂಬ ಬಲಿಷ್ಠವಾಗಿರ್ತದೆ. ಆಗ ಎಲ್ಲ ಜಾತಿ ಗಿಡ ಮರಗಳು ಇದ್ದಲ್ಲಿ ಜೇನು ಸಂಗ್ರಹ ಬರುವಾಗ ಬೇರೆ ಬೇರೆ ಗಿಡ ಜಾತಿ ಮರಗಳ ಜೇನು ನಮಗೆ ಸಂಗ್ರಹ ಬರ್ತದೆ. ಮತ್ತು ಒಳ್ಳೆ ಜೇನು ಹಂಗಾಮು ಬಂದಾಗ ಕೆಲವೊಂದು ಜಾತಿ ಮರಗಳು ಮಾತ್ರ ಜೇನು ಜಾಸ್ತಿ ಕೊಡ್ತವೆ. ಆ ಒಂದು ಕಾಲದಲ್ಲಿ ಒಂದು ತೆಂಗಿನ ಮರ ಜಾಸ್ತಿ ಇದ್ದಲ್ಲಿ ಪರಾಗ ಧಾರಾಳ ಸಿಕ್ಬೋದು. ಮತ್ತು ಅದೇ ರೀತಿ ಒಂದು ಜಾತಿ ಈಗ ಸೆಪ್ಟೆಂಬರ್ ಅಕ್ಟೋಬರದಲ್ಲಿ ಈಗ ಒಂದು ಜಾತಿಯ ಹುಲ್ಲು, ಒಂದು ಜಾತಿಯ ಬಳ್ಳಿ, ಈ ಸೀಗೆ ಬಳ್ಳಿಯ ಹೋಲುವ ಇನ್ನೊಂದು ಬಳ್ಳಿ ಇದೆ, ಅದೆಲ್ಲ ಈಗ ಹೂವು ಬಿಡುವ ಸಮಯ, ಈಗ ಅದು ಬ ಬರ್ತದೆ. ಅಂದರೆ ಆಹಾರ ಸಿಕ್ಕಿ ಕುಟುಂಬ ಬೆಳವಣಿಗೆಗೆ ತುಂಬ ಪೂರಕವಾಗಿರ್ತದೆ. ಮತ್ತು ಜೇನು ಬರುವ ಸಂದರ್ಭದಲ್ಲಿ ಈಗ ಡಿಸೆಂಬರಿಗಾಗುವ ಅಂಟೋಳ ಬರ್ತದೆ. ಅಂಟೋಳ ಮರ ಧಾರಾಳ ಇದ್ದಲ್ಲಿ ಧಾರಾಳ ಇದ್ದಲ್ಲಿ ಮಾತ್ರ ಅಂಟೋಳ ಜೇನು ಬರ್ತದೆ, ಇಲ್ಲದ್ರೆ ಜೇನು ಬರೋದಿಲ್ಲ. ಅದು ಬೇರೆ ಬೇರೆ ರೀತಿಯ ಮರಗಳು ಹೇಳಿದರೆ ಹೆಸರು ತುಂಬ ಇದೆ, ಅದು ಬರ್ತದೆ. ಆದರೆ ಜಾಸ್ತಿ ಹಂಗಾಮು ಈಗ kodagu ನ ಭಾಗದಲ್ಲಿ ಹೇಳೋದಿದ್ದರೆ ಬೆತ್ತು ಮರ, ಕರಿ ಮರ ಅಂತೆಲ್ಲ ಹೇಳ್ತಾರೆ. ಅಲ್ಲಿ ಬೇಸಾಯ ನಾನು ಮಾಡಲಿಲ್ಲ.
ಮಾಡದ ಕಾರಣ ನನಗೆ ಅದರ ಹೋಗಿ ಗೊತ್ತು, ಅಲ್ಲಿ ಜಾಸ್ತಿ ಜೇನು ಬರ್ತದೆ. ಅದೇ ರೀತಿ ನಮ್ಮ ಇಲ್ಲಿ ಬರುವಾಗ ರಬ್ಬರು ಮರ ಬರ್ತದೆ, ಜನವರಿ ಫೆಬ್ರವರಿಯಿಂದ ಅದು ಧಾರಾಳ ಇಲ್ಲಿ ಬೆಳೆ ಇರುವ ಕಾರಣ ಅದರಲ್ಲಿ ಜೇನು ಬರ್ತದೆ. ಇನ್ನು ಅಂಟ್ವಾಳ ಬರ್ತದೆ. ಮತ್ತು ಇನ್ನು ಏಪ್ರಿಲಿಗೆ ಹೀಗೆ ಆಗುವಾಗ ಸೀಗೆ ಬಳ್ಳಿ ಮತ್ತು ಹೂವುಗಳು ಹೋಗ್ತವೆ, ಅದು ಧಾರಾಳ ಇದ್ದಲ್ಲಿ. ಮತ್ತು ಇಲ್ಲೊಂದು ಮತ್ತಿ ಮರ ಅಂತ ನಾವು ಹೇಳ್ತೇವೆ, ಅದು ಮೇ ಒಂದು ಹದಿನೈದು ಜೂನು ಹದಿನೈದರ ಒಳಗೆ ಜೇನು ಬರ್ತದೆ. ಆಗ ಮಳೆ ಬಂದರೆ ಅದು ಹೋಯ್ತು, ಮಳೆ ಪೂರಕವಾಗಿರಬೇಕು. ಮಾರ್ಚ್ ಏಪ್ರಿಲ್ನಲ್ಲಿ ಕುಂಟು ನೇರಳೆ ಬರ್ತದೆ, ಅದು ಅದದು ಇದ್ದ ಪ್ರದೇಶದಲ್ಲಿ ಜೇನು ಬರ್ತದೆ.
ಸರ್, ಈ ಕಲಬೆರಕೆ ಜೇನು ಹಾಗೂ ಶುದ್ಧ ಜೇನನ್ನು ನಾವು ಹೇಗೆ ಗುರುತಿಸಬಹುದು?
ಸ್ಮೆಲ್ಲು ನೋಡಿ ತಿಳ್ಕೊಂಡು ಹೇಳುವಂಥ ಜೇನು, ನಾನು ಉದಾಹರಣೆಗೆ ನಾನು ಮೇ ತಿ ಮೇ ತಿಂಗಳ ಸಮಯದಲ್ಲಿ ಬೆನ್ಪು ಮರದ ಜೇನು ಬರ್ತೇನೆ ಅಂತ ನಾನು ಹೇಳಿದೆ. ಆ ಜೇನನ್ನು ಸ್ಮೆಲ್ಲಿನಲ್ಲೇ ತಿಳ್ಕೊಳ್ಳಿಕ್ಕಾಗ್ತದೆ. ಮತ್ತು ಕುಂಟು ನೇರಳೆದ ಜೇನನ್ನು ಸಾಮಾನ್ಯ ಸ್ಮೆಲ್ಲಿನಲ್ಲಿ ತಿಳ್ಕೊಳ್ಳಿಕ್ಕಾಗ್ತದೆ. ಮತ್ತು ಈ ಚೆಂಡೆ ಬಳ್ಳಿ ಅಂತ ನಾನು ಹೇಳಿದೆ, ಸೀಗೆ ಬಳ್ಳಿ ಹೋಲುವಂಥದ್ದು, ಅದರ ಜೇನನ್ನು ತಿಳ್ಕೊಳ್ಳಿಕ್ಕಾಗ್ತದೆ. ಮತ್ತು ಕೆಲವೊಂದು ಜೇನುಗಳಿಗೆ ಅಷ್ಟೊಂದು ಸ್ಮೆಲ್ ಇರೋದಿಲ್ಲ. ಮತ್ತು ಅದರ ದ ದಪ್ಪ, ಜೇನಿನ ದಪ್ಪದ ಅಂಶವು ತೆಳ್ಳಗೆ ಅಂಶವು ಬೇರೆ ಬೇರೆ ದ್ರವ ಅಂಶದಲ್ಲಿ ಗಟ್ಟಿ ಮತ್ತು ತೆಳ್ಳಗೆ ಅಂತೇಳಿ ಬರ್ತದೆ ಅದು.
ಸರ್, ಈ ಬೆಲ್ಲ ಅಥವಾ ಸಕ್ಕರೆಗಿಂತ ಜೇನು ಉತ್ತಮನಾ?
ಅದು ಔಷಧಿಯ ಲೆವೆ ಮಟ್ಟದಲ್ಲಿ ಹೋಯಿತು. ಆದರೆ ಇಲ್ಲಿ ನನಗೆ ಒಂದು ಅಭ್ಯಾಸ ಆದ, ನನಗೆ ಒಂದು ಗ್ರಾಹಕರು ಸಿಕ್ಕಿ, ಒಬ್ಬರು ಒಬ್ಬ ಬ್ಯಾಂಕ್ ಬ್ಯಾಂಕ್ ಸಿಬ್ಬಂದಿಯವರ ಸಿಬ್ಬಂದಿಯವರಿಗೆ ಇದು ಯಾವುದೋ ಡಯಾಬಿಟಿಸ್ ಕಾಯಿಲೆ ಇತ್ತಂತೆ. ಇದ್ದು ಇದು ಅವರು ಜೇನು ನೀವು ತಿನ್ನಬೇಕು ಅಂತ ಹೇಳಿದ್ರಂತೆ. ಇದು ಹಾಗೆ ಅವರು ಮಾರುಕಟ್ಟೆಯಲ್ಲಿ ಎಲ್ಲೋ ಜೇನು ತಗೊಂಡ್ರು. ಅವರ ಕಾಯಿಲೆ ಜಾಸ್ತಿ ಉಲ್ಬಣ ಆಯ್ತಂತೆ. ವಾಪಸ್ಸು ವೈದ್ಯರನ್ನು ಅವರು ಸಂಪರ್ಕಿಸಿದಾಗ ನೀವು ಶುದ್ಧ ಜೇನೇನೋ ಕೊಡಲಿಲ್ಲ ಅಂತ ಯಾರೋ ಹೇಳಿದರು. ಆವಾಗ ಇದು Sullia ದಲ್ಲಿ ಆದ ಪರಿಚಯ. ಈಗಲೂ ನಮ್ಮ ಹತ್ರ ಜೇನು ಕೇಳ್ತಾರೆ ಅವರು, ನಾವು ಕೊಡ್ತಾ ಇದ್ದೇವೆ. ಅಪರೂಪ ಕೇಳಿದರೆ ಮಗ ಬೈಕ್ನಲ್ಲಿ ತಗೊಂಡೋಗಿ ಕೊಡ್ತಾನೆ. ನಮ್ಮಲ್ಲಿಂದ ಜೇನು ಖರೀದಿಸಿದರು ಅವರು. ಶುರುವಿಗೆ ಒಂದು ಎರಡು ಬಾಟ್ಲಿ ಎಲ್ಲ ತಗೊಂಡ್ರು. ಅವರ ಅವರಿಗೆ ಔಷಧಿಯಾಗಿ ಮೊದಲಿಂದ ಅವರು ಆರೋಗ್ಯ ವೃದ್ಧಿಸಿತು. ಆ ಮೊದಲು ಜೇನೇ ತಿಂದಿದ್ದಾರೆ. ನಮ್ಮ ಜೇನು ತಿಂದ ಮೇಲೆ ಅವರ ಕಾಯಿಲೆ ಉಲ್ಬಣ ಆಗಲಿಲ್ಲ.
ಇದು ಒಂದು ನಾನು ಹೇಳಿಕೊಳ್ಳುವಂಥ ನನ್ನ ಜೇನಿನ ವಿಶ್ವಾಸ, ನನಗೆ ಮೆಚ್ಚುಗೆ ಬಂದ ವಿಚಾರ. ಮತ್ತು ಬೇರೆ ಯಾವ ರೀತಿಯಲ್ಲಿ ಇದಕ್ಕೆ ನನಗೆ ಉತ್ತರಿಸಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಈ ಕಾಡು ಜೇನು ಅಥವಾ ಫಾರೆಸ್ಟ್ ಜೇನು ಅಂತ ಏನು ಕರಿತೇವೆ ಮತ್ತು ನಾವು ನೈಸರ್ಗಿಕವಾಗಿ ಬೆಳೆಯುವ ಬಾಕ್ಸ್ ಜೇನಿಗೆ ಇರುವ ವ್ಯತ್ಯಾಸವೇನು ಮತ್ತು ಯಾವುದು ಅತ್ಯಂತ ಶುದ್ಧ ಸರ್?
ಫಾರೆಸ್ಟ್ ಅಂದರೆ ಇದು ಆಂಗ್ಲ ಭಾಷೆಯಲ್ಲಿ ಕಾಡು, ಈಗ ಜೇನು.
ಕಾಡು, ಹೌದು.
ಆ ಕಾಡು ಮತ್ತು ಬಯಲು ಜೇನು ಅಂತ ಹೇಳಿದರೆ ಜೇನು ಬರುವಂಥದ್ದು ಬಯಲಿನಲ್ಲಿಯೂ ಬರೋದು, ಆ ಕಾಡಿನ ಬ ಗುಣಮಟ್ಟ ಇರುವಂಥ ವಸ್ತುಗಳಲ್ಲೇ ಬರೋದು, ಕಾಡಿನಲ್ಲಿಯೂ ಬರೋದು ಅದೇ. ಆದರೆ ಕಾಡು ಜೇನು ಅಂತ ನೀವು ಹೇಳಬೇಕಿದ್ರೆ ಈಗ ಉದಾಹರಣೆಗೆ ಶಾಸ್ತ್ರೀಯ ಅಲ್ಲದ ರೀತಿಯಲ್ಲಿ ಜೇನನ್ನು ಕಿತ್ತು ಅದನ್ನು ಹಿಂಡಿ ಬಾಟ್ಲಿಯಲ್ಲಿ ಹಾಕಿ ಕೊಡ್ತಾರೆ. ಅಂದರೆ ಅದರಲ್ಲಿ ಮೇಣದಂಶ, ಮಣ್ಣಿನ ಅಂಶ, ಅಂದರೆ ಹುತ್ತದಲ್ಲಿ ಆದರೆ ಮಣ್ಣಿನ ಅಂಶ, ಮರದ ಪೊಟರೆಯಲ್ಲಿ ಆದರೆ ಮರದ ಕುಂಬು ತುಣುಕುಗಳು ಇದ್ದು, ಮತ್ತು ಹಿಂಡಿದ ಜೇನಿನಲ್ಲಿ ಬಾಟ್ಲಿಯಲ್ಲಿ ಮೇಲುಭಾಗದಲ್ಲಿ ಮೇಣ ಬಂದು ನಿಂತುಕೊಳ್ತದೆ. ಇದು ಕಾಡು ಜೇನು ಅಂತ ನಮಗೆ ಹೇಳಲಿಕ್ಕೆ ಅದೊಂದು ಆಧಾರ ಸಿಗ್ತದೆ. ಮತ್ತು ಇದೇ ಜೇನು ಕುಟುಂಬವನ್ನು ಕಾಡಿನಲ್ಲೇ ನೀವು ತಗೊಂಡೋಗಿ ಜೇನು ಇಟ್ಟರೆ ನಾವು ಯಂತ್ರದ ಸಹಾಯದಿಂದ ತೆಗಿತೇವೆ. ಆಗ ಕಾಡಿಗೂ ಇದಕ್ಕೂ ಯಾವ ವ್ಯತ್ಯಾಸವೂ ಇಲ್ಲ. ಜೇನು ಮಾತ್ರ ಇದು ಶುದ್ಧ, ಏನು ಕಶ್ಮಲ ಇಲ್ಲ, ಇದನ್ನು ಪೆಟ್ಟಿಗೆ ಜೇನು, ಅದನ್ನು ಕಾಡು ಜೇನು ಅಂತ ಹೇಳ್ತೇವೆ. ಅಂದರೆ ಕಾಡಿನ ಬದಿಯಲ್ಲಿ ನನಗೆ ಬೇಸಾಯ ಮಾಡಿ ಗೊತ್ತು,
ಹಾಗಾಗಿ ದೊಡ್ಡ ವ್ಯತ್ಯಾಸ ಇಲ್ಲ, ಎಲ್ಲವೂ ಪರಿಶುದ್ಧ.
ದೊಡ್ಡ ವ್ಯತ್ಯಾಸ ಇಲ್ಲ. ಆದರೆ ಕಾಡು ಜೇನಿನಲ್ಲಿ ಇನ್ನೊಂದು ಏನಾಗ್ತದೆ ಅಂದರೆ ಹಿಂಡಿದ ಕಾರಣ ಪರಾಗಗಳು ಎಲ್ಲ ಅದಕ್ಕೆ ಹುಡಿಯಾಗಿ ಬಿದ್ದಿರ್ತವೆ, ಅದಿರ್ತದೆ.
ಹ್ಮ್.
ಇನ್ನು ಮೊಟ್ಟೆ ಮರಿ ಹುಡಿಯಾಗಿರ್ತದೆ, ಅದು ಸಮ ಇರ್ತದೆ ಇರ್ತದೆ. ಕೆಲವು ಸಮಯ ಕಳೆಯುವಾಗ ಆ ಜೇನು ಹುಳಿ ಬರಲಿಕ್ಕೆ ಶುರುವಾಗ್ತದೆ, ಜೇನು ಕೆಟ್ಟು ಹೋಗ್ತದೆ ಅದು.
ಸರ್, ನೀವು ಇಷ್ಟು ಆ, ಜೇನು ಸಾಕಣೆ ಮಾಡಿದ್ದೀರಾ, ಜೇನು ತುಪ್ಪಗಳನ್ನು ತೆಗೆದಿದ್ದೀರಾ, ವೈಜ್ಞಾನಿಕವಾಗಿ ನೀವು ಜೇನು ಕೃಷಿಯನ್ನ ಮಾಡ್ತಾ ಇದ್ದೀರಿ. ಇದನ್ನು ನೀವು ಹೇಗೆ ಕಲ್ತ್ರಿ ಸರ್?
ಇದು ಅನು ಇದು ಬಹುಪಾಲು ನನಗೆ ಅನುಭವ, ಅದರ ಮೂಲಕವೇ ಬೇಸಾಯ ನಾನು ಪ್ರಾರಂಭಿಸಿದೆ. ನಮ್ಮ ಪರಿಸರದಲ್ಲಿ ನಾನು ಚಿಕ್ಕದಿರುವಾಗ ಬೇರೆ ಮನೆಯಲ್ಲಿ ಒಂದೋ ಎರಡೋ ಪೆಟ್ಟಿಗೆ ಇತ್ತು. ಇಷ್ಟು ದೊಡ್ಡ ಕುಟುಂಬ ಸಾಕಾಣಿಕೆ, ಜೇನು ತೆಗೆಯುವ ಪದ್ಧತಿ ಇಲ್ಲ. ಸಿರಿವಂತರ ಮನೆಗಳಲ್ಲಿ ಕೆಲವೊಂದು ಪೆಟ್ಟಿಗೆ ಇತ್ತು. ಗ್ರಾಮೋದ್ಯೋಗ ಆಯೋಗದವರು ಬರ್ತಿದ್ರು, ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯವರು ಬರ್ತಿದ್ರು, ನೋಡ್ತಿದ್ರು, ಹೋಗ್ತಿದ್ರು. ಆಗ ನಾನು ಏನೋ ನೋಡಿ ನನಗೊಂದು ಮಾಡುವ ಅಂತ ಕಂಡಿತು. ಅಂದರೆ ನನ್ನ ತಂದೆಯ ಜೊತೆಯಲ್ಲಿ ಕಾಡಿಂದ ಜೇನು ಸಂಗ್ರಹಿಸುವ ನನಗೆ ಅಭ್ಯಾಸ ನಾನು ಕಲ್ತುಕೊಂಡಿದ್ದೇನೆ. ಹಾಗೆಂತೇಳಿ ಅದೇ ವೃತ್ತಿ ಮಾಡಲಿಲ್ಲ, ಸಿಕ್ಕಿದರೆ ಜೇನು ತೆಗೆಯೋದು ಒಂದು ಅಭ್ಯಾಸ ಇತ್ತು. ಅದನ್ನು ಜಗದು ತಿನ್ನೋದು ಹಿಡಿಯೋದೆಲ್ಲ ಇಂಥ ಅಭ್ಯಾಸ ಇತ್ತು. ಆಗ ನಾನು ಮಾಡುವ ಅಂತ ಹೇಳಿ ನನಗೆ ಕಂಡಿತು. ನಮ್ಮಲ್ಲಿ ಹತ್ತಿರ ಒಬ್ಬರು ನನಗೆ ಶಂಕರನಾರಾಯಣ ಭಟ್ರು ಅಂತ ಹೇಳುವರು, ತುಂಬ ಸ್ನೇಹಿತರು, ನಮ್ಮ ಪಕ್ಕದ ಮನೆಯವರು. ಅವರು ಒಂದು ಕುಟುಂಬ ನೀನು ಸಾಕು ಅಂತ ಹೇಳಿ ಕೊಟ್ಟಿದ್ದರು. ಆಗ ಆ ಕುಟುಂಬಕ್ಕೆ ನಾನು ಪೆಟ್ಟಿಗೆ ಇದು ಜೇನು ಕುಟುಂಬಗಳೆಲ್ಲ ಇದು ಸಾಕಿ ಸಲಹಿ ಇವೆಲ್ಲ ಮಾಡಿದೆ. ಆದರೆ ವೈಜ್ಞಾನಿಕ ರೀತಿ ಗೊತ್ತಿಲ್ಲ ಆಯಿತು, ಅದು ಪಾಲಾಗಿ ಹೋಗ್ತಿತ್ತು, ರಾಣಿ ಫೇಲ್ ಆಗ್ತಿತ್ತು ಏನೋ. ಇದು ಯಾಕೆ ಆಯಿತು ಯಾಕೆ ಆಯಿತು ಅಂತ ನಾನು ತಿಳ್ಕೊಂಡು ಮತ್ತೆ ಒಂದು ದಾರಿಗೆ ಬಂದೆ. ಆಗ ನಾನು ಜೇನು ಬೇಸಾಯಗಾರನಾಗಿ ನಾನು ಸ್ವಲ್ಪ ಪ್ರಚಾರಕ್ಕೆ ಬಂದಾಗುವಾಗ ತರಬೇತಿ ಶಿಬಿರಗಳು ಅಲ್ಲಿ ಆಗ ನಡಿಲಿಕ್ಕೂ ಪ್ರಾರ ಜಾಸ್ತಿ ಹಾಕ್ಕೊಂಡಿತ್ತು. ಅಂತಲ್ಲಿ ಭಾಗವಹಿಸುವಾಗ ನಾನು ಮಾಡಿದ ವಿಧಾನವೇ ಅಲ್ಲಿ ಕೂಡ ಅವರು ಹೇಳಿದರು. ಮತ್ತು ಮತ್ತು ನನ್ನ ತಲೆ ಚುರುಕಾಯಿತು. ಮತ್ತೆ ಮತ್ತೆ ಇದು ಯಾಕೆ ಏನು ಅಂತ ಸ್ವಲ್ಪ ಹಾಳಾಗೋದನ್ನು ಕಡಿಮೆ ಮಾಡಿ ಸರಿ ಮಾಡಿಕೊಂಡು ಹೋದೆ.
ಸರ್, ನಿಮ್ಮನ್ನ ಯಾರಾದರೂ ಸಂಪರ್ಕಿಸಿ ಈ ಮುಜಂಟಿ ಜೇನು ಅಥವಾ ತೊಡುವೆ ಜೇನು ಕುಟುಂಬ ಬೇಕು ಅಂತ ಕೇಳಿದರೆ ಕೊಡ್ತೀರಾ?
ಜೇನುನೊಣಗಳು ಕುಟುಂಬ ಇಲ್ಲಿ ತುಂಬ ಜನರು ಮಾರಾಟ ಮಾಡುವವರು ಇರ್ತಾರೆ. ಆದರೆ ನಾನು ಮಾರಾಟ ಮಾಡಲಿಕ್ಕೆ ನಾನು ಅದನ್ನು ಹೆಚ್ಚಿಗೆ ಪ್ರಯತ್ನ ಮಾಡಲಿಲ್ಲ. ಅಂದರೆ ಮಾರಾಟ ಮಾಡೋವರು ಅಕಾಲದಲ್ಲಿ ಕುಟುಂಬ ಕೇಳ್ತಾರೆ, ಆ ಸಮಯದಲ್ಲಿ ನಾನು ಪಾಲು ಮಾಡೋದಿಲ್ಲ. ನಾನು ಪಾಲು ಮಾಡು, ಈಗ ನನ್ನ ಕೈಯಿಂದ ಕುಟುಂಬ ಬೇಕು ಅಂತ ಹೇಳಿದರೆ ನಾನು ಪಾಲು ಮಾಡಿ ಕೊಡುವಾಗ ನನ್ನಲ್ಲಿ ಲಭ್ಯ ಇರುವಷ್ಟನ್ನು ನಾನು ಕೊಡಬಹುದಷ್ಟೇ. ಮಾಹಿತಿಯನ್ನು ಯಾಗ ಬೇಕಾದರೂ ಕೊಡ್ಬೋದು,
ಈಗ ಯಾರಾದರೂ ನಿಮ್ಮನ್ನ ಸಂಪರ್ಕಿಸಿ ನನಗೆ ಜೇನು ಕೃಷಿ ಮಾಡಬೇಕು, ಜೇನಿನ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂತ ನಿಮ್ಮನ್ನ ಕೇಳಿದರೆ ನೀವು ಅವರಿಗೆ ಮಾಹಿತಿಯನ್ನ ಒದಗಿಸಿಕೊಡ್ತೀರಾ?
ಧಾರಾಳ ಕೊಡ್ಬೋದು. ಎಷ್ಟೋ ಜನರು ನನ್ನ ಹತ್ರ ಫೋನ್ ಮಾಡಿ ಇಲ್ಲಿ ಮನೆಗೆ ಬಂದಿದ್ದಾರೆ. ಮತ್ತು ತೋಟಗಾರಿಕೆ ಇಲಾಖೆಯವರ ಅವರ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬಂದಿದ್ದಾರೆ. ಅವರ ಜೊತೆಯಲ್ಲಿ ನಾನು ಮಾತಾಡಿದ್ದೇನೆ. ಜೇನು ಕೃಷಿ ತರಬೇತಿ ಅವರಿಗೆ ಏನು ಎಷ್ಟು ಬೇಕೋ ಅಷ್ಟನ್ನು ನಾನು ಒದಗಿಸಿ ಕೊಟ್ಟಿದ್ದೇನೆ. ಜೇನು ಕೃಷಿಯ ಬಗ್ಗೆ ವಿಸ್ತಾರವಾಗಿ ಹೇಳಬೇಕಿದ್ದರೆ ಒಂದು ಗಂಟೆ ಎರಡು ಗಂಟೆಯಲ್ಲಿ ಅಥವಾ ಒಂದು ದಿವಸದಲ್ಲಿ ಆಗುವಂಥದ್ದಲ್ಲ. ಸಾಮಾನ್ಯ ಇದನ್ನು ಪರಿಪೂರ್ಣ ಅರ್ಥ ಆಗಬೇಕಿದ್ರೆ ಆರು ತಿಂಗಳು ಇದನ್ನು ಒಬ್ಬ ಅಭ್ಯಾಸ ಮಾಡಬೇಕು. ಯಾಕೆಂತ ಹೇಳಿದರೆ ಅದರ ಜೀವನದ ಇದು ಪರಿಚಯವನ್ನು ಪಡ್ಕೊಂಡು ಅದು ಒಂದು ಕುಟುಂಬ ಅಭಿವೃದ್ಧಿ ಆಗಿ ಮೇಲೆ ಹೋಗುವಲ್ಲಿವರೆಗೆ ಆ ಕುಟುಂಬದ ಸಂಪರ್ಕ ಅವನಿಗೆ ಇರಬೇಕು. ಹಾಗಿದ್ದರೆ ಮಾತ್ರ ಒಬ್ಬ ಬೇಸಾಯಗಾರ ಆಗಲಿಕ್ಕೆ ಸಾಧ್ಯ.
ನಿಮ್ಮ ಜೀವನ ಜೇನಿನೊಂದಿಗೆ ಅಥವಾ ನೀವು ಜೀವನ ಕಟ್ಕೊಂಡಿದ್ದೇ ಜೇನಿನೊಂದಿಗೆ, ಜೇನೇ ನಿಮ್ಮ ಜೀವನ, ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ವಿದ್ಯಾಭ್ಯಾಸದಲ್ಲಿಯೂ ಪ್ರಾಥಮಿಕ ಹಂತದಲ್ಲೇ ನನಗೆ ಇಲ್ಲ ಆಯಿತು. ಅಂದರೆ ಆರ್ಥಿಕವಾಗಿ ನಾವು ತುಂಬ ಕೆಳಮಟ್ಟದಲ್ಲಿ ಇದ್ದೆವು. ಮತ್ತು ನನಗೆ ವಿದ್ಯಾಭ್ಯಾಸ ಹೆಚ್ಚು ಆಗಲಿಲ್ಲ. ಮತ್ತು ಆರ್ಥಿಕ ಸ್ಥಿತಿಯು ನಮ್ಮ ಹತ್ರ ಅಡಿಕೆ ತೋಟ, ಗದ್ದೆ ತೋಟ, ಗದ್ದೆಗಳು ಯಾವುದು ನಮ್ಮ ಹತ್ರ ಇಲ್ಲ ಆಯಿತು. ಜೀವನ ಸಾಗಿಸೋದೇ ತುಂಬ ಕಷ್ಟ ಇತ್ತು. ಆಗ ಈ ಜೇನು ಎಪ್ಪತ್ತೆರಡು ಎಪ್ಪತ್ತ್ಮೂರರಿಂದ ನನಗಿದು ಅಭ್ಯಾಸ ಆಗಿದೆ. ಆ ಎಪ್ಪತ್ತೇಳು ಎಪ್ಪತ್ತೆಂಟರಿಂದ ಜೇನು ಕೃಷಿಯನ್ನೇ ಉದ್ಯಮವಾಗಿ ನಾನು ಮಾಡಿಕೊಂಡು ಬಂದೆ. ಈಗ ಕಳೆದ ವರ್ಷವರೆಗೆ ನಿರಂತರ ಜೇನು ಕೃಷಿಯನ್ನು ನಾನು ಮಾಡಿದ್ದೇನೆ. ಮಗನನ್ನು ಜೊತೆಗೆ ಕರ್ಕೊಂಡು, ಇನ್ನೊಬ್ಬನನ್ನು ಕರ್ಕೊಂಡು, ಬೇಕಿದ್ದರೆ ಮತ್ತೊಬ್ಬನನ್ನು ಕರ್ಕೊಂಡು ನಾನು ಮಾಡಿದ್ದೇನೆ. ನನ್ನ ಜೀವನ ಎಲ್ಲ ಮಟ್ಟದಲ್ಲಿ ಜೇನಿಂದಾಗಲೇ ಜೇನು ನಾನು ಸುಧಾರಿಸಿಕೊಂಡಿದ್ದೇನೆ. ನನ್ನ ಪರಿಸರದವರಿಗೆಲ್ಲ ಗೊತ್ತದು.
Thank you sir, ಜೇನಿನ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಾ. ಹಾಗೇನೆ ಜೇನಿನಿಂದ ಜೀವನ ಕಟ್ಟಿಕೊಂಡು ಜೇನಂತ ಜೀವನ ನಡೆಸ್ತಾ ಇದ್ದೀರಾ.
ನಮಸ್ಕಾರ.
ನಿಮಗೆ ಒಳ್ಳೇದಾಗ್ಲಿ.
ಆಯ್ತು.